ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ರಾಮನು ಲಕ್ಷ್ಮಣನನ್ನು ಕಾಡಿಗೆ ಬರಬೇಡವೆಂದು ಹೇಳಿದುದು ಎಂಬ 31ನೆಯ ಸರ್ಗಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ಕೈಕೇಯಿಯಿಂದ ಬೀಳ್ಕೊಂಡವನಾಗಿ ಕೈಕೇಯಿಗೆ ತಾನು ವನವಾಸಕ್ಕೆ ಹೋಗುವುದಾಗಿ ಮಾತುಕೊಟ್ಟು ತನ್ನ ತಾಯಿಯಾದ ಕೌಸಲ್ಯೆಯ ಬಳಿಗೆ ಬರುತ್ತಾನೆ. ಕೌಸಲ್ಯೆಯ ದುಃಖವನ್ನು ಸಮಾಧಾನಗೊಳಿಸಿ ಆಕೆಯು ತನ್ನ ಪತಿಯಾದಂತಹ ದಶರಥ ಮಹಾರಾಜನನ್ನು, ತಂದೆಯಾದ ದಶರಥ ಮಹಾರಾಜನನ್ನು ನೋಡಿಕೊಂಡಿರಬೇಕೆಂದು ನಿರ್ಬಂಧಿಸಿ ಆಕೆಗೆ ಸಮಾಧಾನ ಮಾಡಿ ಆ ಕೌಸಲ್ಯೆಯಿಂದ ಹೆತ್ತ ತಾಯಿಯಿಂದ ಮಂಗಳ ಆಶೀರ್ವಾದಗಳನ್ನು ಮಾಡಿಸಿಕೊಂಡು ಅಲ್ಲಿಂದ ನೇರವಾಗಿ ಸೀತೆಯ ಬಳಿಗೆ ಬರುತ್ತಾನೆ. ಸೀತೆಯ ಬಳಿ ಅದೆಷ್ಟೇ ಬಾರಿ ಅಲ್ಲಿಯೇ ಅರಮನೆಯಲ್ಲಿಯೇ ಇದ್ದು ಅತ್ತೆ ಮಾವಂದಿರ ಸೇವೆ ಮಾಡಿಕೊಂಡಿರು, ಭರತನಿಗೆ ವಿಧೇಯಳಾಗಿ ಇರು ಎಂದರೆ ಸೀತೆ ಖಡಾಖಂಡಿತವಾಗಿ ತಿರಸ್ಕರಿಸಿ ಶ್ರೀರಾಮನು ಇರುವ ಸ್ಥಳವೇ ತನಗೆ ಸ್ವರ್ಗ ಸಮಾನವು, ಶ್ರೀರಾಮನು ಇಲ್ಲದ ಸ್ಥಳ ಅದು ಅರಮನೆಯೇ ಆದರೂ ನರಕ ಸಮಾನ ಹಾಗೂ ಅದೇ ನನಗೆ ಅರಣ್ಯವಾಸವೆಂದು ಹೇಳಿ ಶ್ರೀರಾಮನು ತನ್ನನ್ನು ಬಿಟ್ಟು ಏನಾದರೂ ಹೋದರೆ ಮರುಕ್ಷಣವೇ ತಾನು ಪ್ರಾಣವನ್ನು ಬಿಡುವುದಾಗಿ ಹೇಳುತ್ತಾಳೆ. ಆ ಕಾರಣದಿಂದಾಗಿ ಶ್ರೀರಾಮನು ಅವಳ ದೃಢ ನಿರ್ಧಾರವನ್ನು ಪ್ರಶಂಸಿಸಿ, ಅವಳ ಪತಿವ್ರತ ಧರ್ಮವನ್ನು ಪ್ರಶಂಸಿಸಿ ಅವಳನ್ನು ಜೊತೆಗೆ ಕರೆದುಕೊಂಡು ಹೋಗಲು ನಿರ್ಧರಿಸುತ್ತಾನೆ. ಲಕ್ಷ್ಮಣನು ಕೌಸಲ್ಯೆಯ ಅರಮನೆಯಿಂದ ರಾಮನೊಡನೆಯೇ ಹೊರಟು ಬಂದು ಸೀತೆಗೂ ರಾಮನಿಗೂ ನಡೆದ ಸಂವಾದಗಳೆಲ್ಲವನ್ನೂ ಕೇಳುತ್ತಿದ್ದನು. ಆಗಲೇ ಆತನು ಮನಸ್ಸಿನಲ್ಲಿ ತನಗೆ ಅರ್ಧ ಶರೀರಭೂತೆಯಾದ ಸೀತಾದೇವಿಯನ್ನೇ ಕರೆದುಕೊಂಡು ಹೋಗುವುದಕ್ಕೆ ಆತನು ಸಮ್ಮತಿಸದೆ ಕೊನೆಗೆ ಬಹು ನಿರ್ಬಂಧಕ್ಕಾಗಿ ಒಪ್ಪಿಕೊಂಡಿರುವನು. ಇನ್ನು ನನ್ನ ಗತಿ ಏನು ಎಂದು ದುಃಖದಿಂದ ಕಣ್ಣೀರನ್ನು ಸುರಿಸುತ್ತಿದ್ದನು. ಅಂದರೆ ತಾನೊಬ್ಬನೇ ಅರಣ್ಯಕ್ಕೆ ಹೋಗಬೇಕೆಂಬ ದೃಢ ನಿರ್ಧಾರದಿಂದ ಬಂದಿದ್ದಂತಹ ಶ್ರೀರಾಮನು ಕೌಸಲ್ಯೆಯೂ ಕೂಡ ಪರಿಪರಿಯಾಗಿ ಬೇಡಿಕೊಂಡರು ಪತಿ ಸೇವೆಯೇ ಸ್ತ್ರೀಗೆ ಮುಖ್ಯವೆಂಬ ವ್ರತವನ್ನು ನಿರ್ಬಂಧಿಸಿ ತಾಯಿಯಾದ ಕೌಸಲ್ಯೆಯನ್ನು ಅರಮನೆಯಲ್ಲಿಯೇ ಉಳಿಸುತ್ತಾನೆ. ಆದರೆ ಸೀತೆಯ ಬಳಿ ಹಾಗೆ ಮಾಡಲಾಗದೆ ಕೊನೆಗೂ ಆಕೆಯ ನಿರಂತರ ಹಠದಿಂದಾಗಿ ಸೀತೆಯನ್ನು ಜೊತೆಗೆ ಕರೆದುಕೊಂಡು ಹೋಗಲು ಒಪ್ಪಿಕೊಳ್ಳುತ್ತಾನೆ. ಈಗ ಹುಟ್ಟಿನಿಂದಲೂ ಜೊತೆಯಲ್ಲೇ ಇದ್ದಂತಹ ಲಕ್ಷ್ಮಣನಿಗೆ ತನ್ನನ್ನು ಏನಾದರೂ ಶ್ರೀರಾಮನು ಬಿಟ್ಟು ಹೋಗುವನೇ ಎಂಬ ಆತಂಕ.
ಕೊನೆಗೆ ವ್ಯಸನವನ್ನು ತಡೆಯಲಾರದೆ ರಾಮನ ಕಾಲಿನ ಮೇಲೆ ಬಿದ್ದು ಆತನ ಕಾಲುಗಳೆರಡನ್ನು ತನ್ನ ಕೈಗಳಿಂದ ಬಿಗಿಯಾಗಿ ಹಿಡಿದುಕೊಂಡು ಮೊದಲು ತನಗೆ ಪುರುಷಕಾರಾರ್ಥವಾಗಿ ಸೀತೆಯನ್ನು ನೋಡಿ, ಆಮೇಲೆ ವ್ರತನಿಷ್ಠನಾದ ರಾಮನನ್ನು ನೋಡಿ, ನೀವು ಕಾಡಿಗೆ ಹೊರಡುವುದು ನನಗೆ ಸರ್ವಥಾ ಸಮ್ಮತವಿಲ್ಲ. ಹೇಗಾದರೂ ನೀವು ಹೊರಡಬೇಕೆಂದೇ ದೃಢ ಸಂಕಲ್ಪವುಳ್ಳವರಾಗಿರುವಿರಿ. ಕಾಡಿನಲ್ಲಿ ಕ್ರೂರ ಮೃಗಗಳು, ಕಾಡಾನೆಗಳು ವಿಶೇಷವಾಗಿ ತುಂಬಿರುವವು. ಅವುಗಳನ್ನು ಅಡಗಿಸುವುದಕ್ಕಾಗಿಯಾದರೂ ನಾನು ಧನುಸ್ಸನ್ನು ಹಿಡಿದು ಮುಂದೆ ಹೋಗುತ್ತಾ ನಿಮ್ಮ ದಾರಿಯನ್ನು ಅನುಸರಿಸುವೆನು. ನಾನು ನಿಮಗೆ ಸಹಾಯಕನಾಗಿದ್ದ ಪಕ್ಷದಲ್ಲಿ ಅನೇಕ ಮೃಗ ಪಕ್ಷಿಗಳಿಂದ ನಿಬಿಡವಾದ ಕಾಡುಗಳೆಲ್ಲವನ್ನೂ ಚೆನ್ನಾಗಿ ಸುತ್ತಿ ಬರಬಹುದು. ನೀವಿಲ್ಲದ ಮೇಲೆ ನನಗೆ ಸ್ವರ್ಗಲೋಕವೇ ಲಭಿಸಿದರು, ಎಂದಿಗೂ ಸಾವಿಲ್ಲದ ಅಮರತ್ವವೇ ಸಿಕ್ಕಿದರು, ಕೊನೆಗೆ ಈ ತ್ರೈಲೋಕ್ಯೈಶ್ವರ್ಯವು ನನಗೆ ದೊರಕುವುದರಿಂದ ನಾನು ಇಷ್ಟಪಡುವವನಲ್ಲ ಎಂದನು. ಹೀಗೆ ಲಕ್ಷ್ಮಣನು ದೃಢ ಮನಸ್ಸನ್ನು ಮಾಡಿಕೊಂಡು ತನ್ನೊಡನೆ ಬರುವುದಾಗಿಯೇ ಸಂಕಲ್ಪಿಸಿರುವುದನ್ನು ನೋಡಿ ರಾಮನು ಆತನನ್ನು ಅನೇಕ ವಿಧವಾಗಿ ಸಾಂತ್ವ ವಾಕ್ಯಗಳಿಂದ ನಿಷೇಧಿಸಲು ಪುನಃ ಲಕ್ಷ್ಮಣನು ರಾಮನನ್ನು ನೋಡಿ, ಅಣ್ಣ, ಇದೇನು? ನೀನು ಮೊದಲೇ ನನಗೆ ಅನುಜ್ಞೆಯನ್ನು ಕೊಟ್ಟಿರುವೆಯಲ್ಲವೇ? ಈಗ ನನ್ನನ್ನು ತಡೆಯುವುದಕ್ಕೆ ಕಾರಣವೇನು? ಹೀಗೆ ನನ್ನನ್ನು ತಡೆಯಬೇಕಾದರೆ ನಾನು ನಿನ್ನಲ್ಲಿ ಯಾವ ಅಪರಾಧವನ್ನು ಮಾಡಿರುವೆನೋ ಎಂದು ನನಗೆ ಸಂದೇಹ ಉಂಟಾಗಿರುವುದು ಎಂದನು. ಇದನ್ನು ಕೇಳಿ ಮಹಾ ತೇಜಸ್ವಿಯಾದ ರಾಮನು ತನಗಿಂತಲೂ ಮುಂದಾಗಿಯೇ ವನಪ್ರಯಾಣಕ್ಕೆ ಸಿದ್ಧನಾಗಿ ಬಹುದೈನ್ಯದಿಂದ ಕೈಯನ್ನು ಜೋಡಿಸಿ ಬಾರಿ ಬಾರಿಗೂ ಯಾಚಿಸುತ್ತಾ ಮುಂದೆ ನಿಂತಿರುವ ಲಕ್ಷ್ಮಣನನ್ನು ನೋಡಿ, ವತ್ಸ ಲಕ್ಷ್ಮಣನೇ, ನಿನಗೇನೋ ನನ್ನಲ್ಲಿ ಸಂಪೂರ್ಣವಾದ ಪ್ರೀತಿ ಇರುವುದು. ಧರ್ಮದಲ್ಲಿಯೇ ಸ್ಥಿರ ಬುದ್ಧಿಯುಳ್ಳವನಾಗಿರುವೆ, ಮಹಾವೀರನೆನಿಸಿಕೊಂಡಿರುವೆ, ಸನ್ಮಾರ್ಗವನ್ನು ಬಿಟ್ಟು ಎಂದಿಗೂ ಚಲಿಸತಕ್ಕವನಲ್ಲ, ನನ್ನ ಪ್ರಾಣಕ್ಕೆ ಸಮಾನನಾಗಿಯೇ ಇರುವೆ, ನನ್ನ ಆಜ್ಞೆಯನ್ನು ಎಂದಿಗೂ ಮೀರತಕ್ಕವನಲ್ಲ, ಒಡಹುಟ್ಟಿದವನಲ್ಲದೆ ಮಿತ್ರನಂತೆಯೂ ಇರುವೆ. ನಾನು ನಿನಗೆ ಹೇಳಬೇಕಾದುದೇನೂ ಇಲ್ಲವು. ಆದರೂ ನಿನಗೆ ಒಂದೆರಡು ವಿಷಯಗಳನ್ನು ತಿಳಿಸುವೆನು. ಒಂದು ವೇಳೆ ನೀನು ನನ್ನೊಡನೆ ಕಾಡಿಗೆ ಬಂದು ಬಿಟ್ಟರೆ ನಮ್ಮ ಮಾತೆಯರಾದ ಕೌಸಲ್ಯ ಸುಮಿತ್ರೆಯರನ್ನು ಇಲ್ಲಿ ಪೋಷಿಸತಕ್ಕವರು ಯಾರು? ಇದಕ್ಕಾಗಿಯೇ ನಿನ್ನನ್ನು ನಾನು ಇಲ್ಲಿರಬೇಕೆಂದು ಹೇಳಿದೆನು. ಹಿಂದೆ ನಾನು ನಿನಗೆ ಅನುಮತಿಯನ್ನು ಕೊಟ್ಟಿದ್ದರೂ ಅದು ತಾತ್ಕಾಲಿಕವಾದ ಸಮಾಧಾನಕ್ಕೋ ಸಮಾಧಾನಕ್ಕೋಸ್ಕರವಾಗಿಯೇ ಹೊರತು ಬೇರೆಯಲ್ಲ. ಆದರೆ ನಮ್ಮ ತಂದೆಯಾದ ದಶರಥನೇ ಅವರಿಬ್ಬರನ್ನು ಭರಿಸಲಾರನೆ ಎಂದು ನೀನು ಕೇಳಬಹುದು. ಮಳೆಯನ್ನು ಸುರಿಸುತ್ತಿರುವ ಪರ್ಜನ್ಯನಂತೆ ನಮ್ಮ ತಂದೆಯು ಆಶ್ರಿತರ ಕೋರಿಕೆಗಳೆಲ್ಲವನ್ನೂ ಈಡೇರಿಸಿ ಅವರನ್ನು ಪ್ರಿಯದಿಂದ ಪೋಷಿಸುವನು ಎಂಬುದರಲ್ಲಿ ಸಂದೇಹವಿಲ್ಲ. ಇದರ ಮೇಲೆ ಆತನು ಮಹಾ ತೇಜಸ್ವಿ ಎಂಬುದರಲ್ಲಿಯೂ ಸಂಶಯವಿಲ್ಲ. ಆದರೆ ಆತನು ಕೈಕೇಯಿಯಿಂದ ಕಾಮಪಾಶದಲ್ಲಿ ಕಟ್ಟಲ್ಪಟ್ಟಿರುವನು. ಅಶ್ವಪತಿಯ ಮಗಳಾದ ಆಕೆಯಾದರೂ ಈ ರಾಜ್ಯವೆಲ್ಲವನ್ನೂ ತನ್ನ ಮಗನ ವಶಕ್ಕೆ ಒಪ್ಪಿಸಿಬಿಟ್ಟ ಮೇಲೆ ತಾನೇ ಸರ್ವ ಸ್ವತಂತ್ರವನ್ನು ವಹಿಸುವಳು. ಆಕೆಯು ಸವತಿಯರನ್ನು ಪ್ರೇಮದಿಂದ ಪೋಷಿಸುವಳೆಂಬುವುದೇ ಅಸಂಭವವು. ನಮ್ಮಿಬ್ಬರ ಅಗಲಿಕೆಯಿಂದ ಎಡಬಿಡದೆ ಕೊರಗುತ್ತಿರುವ ನಮ್ಮ ಮಾತೆಯರಿಬ್ಬರನ್ನು ಆಕೆಯು ಮನಸ್ಸಿನಿಂದಲೂ ಸ್ಮರಿಸಲಾರಳು. ಭರತನು ರಾಜ್ಯಾಧಿಕಾರಕ್ಕೆ ಬಂದ ಮೇಲೆ ಅವನ ತಾಯಿಯ ಮನೋಭಿಪ್ರಾಯವನ್ನು ಅನುಸರಿಸಿಯೇ ನಡೆಯುವನು. ಆದುದರಿಂದ ವತ್ಸ ಲಕ್ಷ್ಮಣನೇ, ನೀನು ಇಲ್ಲಿಯೇ ಇದ್ದುಕೊಂಡು ರಾಜಾನುಗ್ರಹವನ್ನು ಸಂಪಾದಿಸಿ ಪೂಜ್ಯರಾದ ನಮ್ಮ ಮಾತೆಯರಿಬ್ಬರನ್ನು ಪೋಷಿಸುವುದು ಉತ್ತಮವಲ್ಲವೇ? ನೀನು ಇದಿರು ಮಾತನಾಡದೆ ನಾನು ಹೇಳಿದಂತೆ ನಡೆಸು. ನಿನ್ನ ಶುಶ್ರೂಷೆಯೊಂದನ್ನೇ ಅಪೇಕ್ಷಿಸುತ್ತಿರುವ ನನಗೆ ಇತರರ ಚಿಂತೆಯೇಕೆ ಎಂದು ನೀನು ಕೇಳಬಹುದು. ನೀನು ಸಮಸ್ತ ಧರ್ಮಗಳನ್ನು ತಿಳಿದವನು. ನನ್ನ ಮಾತಿನಂತೆ ನಡೆಯಬೇಕಾದುದು ನಿನ್ನ ಕೃತ್ಯವಲ್ಲವೇ? ಈಗ ನಾನು ಹೇಳುವ ಈ ಕೆಲಸವನ್ನು ನೀನು ಮಾಡುತ್ತಿದ್ದರೆ ನನ್ನ ಶುಶ್ರೂಷೆಯನ್ನು ನೀನು ನಡೆಸಿದಂತೆಯೇ ಆಗುವುದಿಲ್ಲವೇ? ನನ್ನಲ್ಲಿರುವ ಭಕ್ತಿಗೆ ಇದೇ ಸಂಪೂರ್ಣವಾದ ನಿದರ್ಶನವು. ಮತ್ತು ಮಾತೃಶುಶ್ರೂಷೆ ಎಂಬುದಕ್ಕಿಂತಲೂ ಉತ್ತಮವಾದ ಧರ್ಮವು ಲೋಕದಲ್ಲಿ ಬೇರೆ ಯಾವುದುಂಟು? ನೀನು ಈ ಕಾರ್ಯವನ್ನು ಮಾಡುವುದರಿಂದ ನನಗೆ ಮಾತ್ರವೇ ಅಲ್ಲದೆ ನಮ್ಮ ರಘುವಂಶಕ್ಕೆ ಸಂತೋಷವನ್ನು ಉಂಟು ಮಾಡಿದಂತಾಗುವುದು. ನಾವಿಬ್ಬರೂ ಬಿಟ್ಟು ಹೋದ ಮೇಲೆ ನಮ್ಮ ಮಾತೆಯರಿಗೆ ಸುಖವೆಂಬುದನ್ನು ಕನಸಿನಲ್ಲಿಯೂ ಎಣಿಸಬೇಡ ಎಂದನು. ಹೀಗೆ ಮೃದುವಾದ ಮಾತುಗಳನ್ನಾಡಿ ಉಪಾಯದಿಂದ ತನ್ನನ್ನು ನಿಷೇಧಿಸುತ್ತಿರುವ ರಾಮನನ್ನು ನೋಡಿ ಆತನಿಗಿಂತಲೂ ವಾಕ್ಚಾತುರ್ಯದಲ್ಲಿ ಮೇಲೆನಿಸಿಕೊಂಡ ಲಕ್ಷ್ಮಣನು, ಅಣ್ಣ, ನೀನು ಮಹಾವೀರನಲ್ಲವೇ? ನೀನು ಎಲ್ಲಿದ್ದರೇನು? ನಿನ್ನ ದಿವ್ಯ ತೇಜಸ್ಸೊಂದೇ ಲೋಕವೆಲ್ಲವನ್ನು ಅಂಜಿಸುವುದು, ಹೆದರಿಸುವುದು. ಭರತನು ನಿನ್ನ ಪ್ರತಾಪಕ್ಕೆ ಭಯಪಟ್ಟು ನಮ್ಮ ಮಾತೆಯರನ್ನು ಅಕ್ಕರೆಯಿಂದ ಪೋಷಿಸುವುದರಲ್ಲಿ ಸಂದೇಹವಿಲ್ಲ. ಒಂದು ವೇಳೆ ರಾಜ್ಯಾಧಿಕಾರದ ಮದದಿಂದ ಆತನು ಹಿಂದು ಮುಂದರಿಯದೆ ಗರ್ವಪಟ್ಟು ದುರ್ಬುದ್ಧಿಯುಳ್ಳವನಾಗಿ ನಮ್ಮ ಮಾತೆಯರನ್ನು ಅಲಕ್ಷ್ಯದಿಂದ ಕಂಡು ಸರಿಯಾಗಿ ಪೋಷಿಸದಿದ್ದ ಪಕ್ಷದಲ್ಲಿ ಕ್ರೂರ ಬುದ್ಧಿಯುಳ್ಳ ಆತನನ್ನು ಆ ಕ್ಷಣವೇ ಕೊಂದು ಬಿಡುವೆನು. ಆತನನ್ನು ಮಾತ್ರವೇ ಅಲ್ಲ, ಆತನ ಕಡೆಯವರೆಲ್ಲರನ್ನೂ ನಿರ್ಮೂಲ ಮಾಡುವೆನು. ಕೊನೆಗೆ ಈ ಮೂರು ಲೋಕವು ಆತನ ಪಕ್ಷವನ್ನು ವಹಿಸಿ ಬಂದರೂ ಅದನ್ನು ಆಗಲೇ ಹುಟ್ಟಡಗಿಸಿ ಬಿಡುವೆನು. ಇದರಲ್ಲಿ ಸಂದೇಹವೇ ಇಲ್ಲ.
ಅಥವಾ ಕೌಸಲ್ಯೆಯನ್ನು ಮತ್ತೊಬ್ಬರು ಪೋಷಿಸಬೇಕೇ? ಆಕೆಯನ್ನು ಆಶ್ರಯಿಸಿ ಇದುವರೆಗೆ ಬದುಕುತ್ತಿದ್ದವರು ಸಾವಿರಾರು ಮಂದಿ ಇರುವರು. ಅವರೆಲ್ಲರೂ ಆಕೆಯ ಅನುಗ್ರಹದಿಂದ ಸಾವಿರಾರು ಗ್ರಾಮಗಳನ್ನು ಪಡೆದಿರುವರು. ಅವರೆಲ್ಲರೂ ಈಗ ಆಕೆಯ ಕಷ್ಟ ಕಾಲದಲ್ಲಿ ಆಕೆಯನ್ನು ಬಿಟ್ಟು ಬಿಡುವರೇ? ಎಂದಿಗೂ ಬಿಡಲಾರರು. ಅವರ ಬಲದಿಂದ ನಮ್ಮ ಕೌಸಲ್ಯಾದೇವಿಯು ತನ್ನನ್ನು, ನನ್ನ ತಾಯಿಯಾದ ಸುಮಿತ್ರೆಯನ್ನು, ಕೊನೆಗೆ ನಮ್ಮಂತಹವರು ಸಾವಿರಾರು ಮಂದಿಗಳು ಬಂದರು ಅವರೆಲ್ಲರನ್ನೂ ಪೋಷಿಸಬಲ್ಲಳು. ಎಲೆ ಆರ್ಯನೇ, ನನ್ನನ್ನು ನಿನಗೆ ಅನುಚರನನ್ನಾಗಿ ಮಾಡಿಕೊಳ್ಳುವವನಾಗು. ಇದರಿಂದ ಯಾವ ವಿಧವಾದ ಧರ್ಮಹಾನಿಯೂ ಇಲ್ಲವು. ಇದರಿಂದ ನಾನು ಕೃತಾರ್ಥನಾಗುವೆನು. ಕಾಡಿನಲ್ಲಿ ಫಲಮೂಲಾದಿಗಳನ್ನು ತಂದಿಡುವುದರಿಂದ ನಿನಗೂ ಅನುಕೂಲವುಂಟು. ನಮಗೆ ಕಾಡಿನಲ್ಲಿ ಹಗೆಗಳಾಗಿ ಬರುವ ರಾಕ್ಷಸರನ್ನು, ಕ್ರೂರ ಮೃಗಗಳನ್ನು ಕೊಲ್ಲುವುದಕ್ಕಾಗಿ ಇದು ನನ್ನ ಕೈಯಲ್ಲಿ ಈ ಧನುರ್ಬಾಣಗಳಿರುವವು. ನಿಮಗೆ ಆಗಾಗ ಆಹಾರಾರ್ಥವಾಗಿ ಗೆಡ್ಡೆ ಗೆಣಸುಗಳನ್ನು ಅಗೆದು ತರುವುದಕ್ಕಾಗಿ ಒಂದು ಗುದ್ದಲಿಯನ್ನು, ಹಣ್ಣು ಹಂಪಲುಗಳನ್ನು, ಹೂಗಳನ್ನು ತುಂಬಿಕೊಂಡು ಬರುವುದಕ್ಕಾಗಿ ಒಂದು ಪುಟ್ಟಿಯನ್ನು ತೆಗೆದುಕೊಂಡು ನಿಮಗೆ ದಾರಿಯನ್ನು ತೋರಿಸುತ್ತಾ ಮುಂದೆ ಹೋಗುವೆನು. ಪ್ರತಿ ದಿವಸವೂ ನಿಮಗೆ ಬೇಕಾದ ಇತರ ಆಹಾರ ಪದಾರ್ಥಗಳನ್ನು ಆಯಾ ಕ್ಷಣವೇ ತಂದು ಒದಗಿಸಿಕೊಡುವೆನು. ಇವುಗಳಿಗಾಗಿ ನೀವು ಸ್ವಲ್ಪವೂ ಶ್ರಮ ಪಡಬೇಕಾದುದಿಲ್ಲ. ಅಲ್ಲಲ್ಲಿ ಮನೋಹರವಾದ ಬೆಟ್ಟದ ತಪ್ಪಲುಗಳಲ್ಲಿ ಸೀತೆಯೊಡಗೂಡಿ ನೀನು ನಿಶ್ಚಿಂತನಾಗಿ ವಿಹರಿಸುತ್ತಿರಬಹುದು. ನೀನು ಎಚ್ಚರದಿಂದಿದ್ದರೂ ಮಲಗಿದ್ದರೂ ನಿನಗೆ ಬೇಕಾದುದನ್ನೆಲ್ಲ ನಾನೇ ನಡೆಸುವೆನು ಎಂದನು. ಈ ಮಾತನ್ನು ಕೇಳಿ ರಾಮನಿಗೆ ಬಹಳ ಸಂತೋಷ ಉಂಟಾಯಿತು. ಆಗ ಲಕ್ಷ್ಮಣನನ್ನು ಕುರಿತು, ವತ್ಸ ಲಕ್ಷ್ಮಣನೇ, ಸರಿ, ಹಾಗೆಯೇ ಆಗಲಿ. ನೀನು ಹೋಗು, ನಿನ್ನ ಮಿತ್ರರೆಲ್ಲರನ್ನೂ ನೋಡಿ ಅವರ ಅನುಮತಿಯನ್ನು ಪಡೆದು ಬಾ. ಮಹಾತ್ಮನಾದ ವರುಣನು ಪೂರ್ವದಲ್ಲಿ ಜನಕರಾಜನಿಗೆ ಯಜ್ಞ ಕಾಲದಲ್ಲಿ ರೌದ್ರಾಕಾರವುಳ್ಳ ಯಾವ ದಿವ್ಯ ಧನುಸ್ಸುಗಳನ್ನು ತಾನಾಗಿ ಅನುಗ್ರಹಿಸಿಕೊಟ್ಟನೋ ಅವೆರಡು ಧನುಸ್ಸುಗಳನ್ನು, ಶತ್ರುಗಳಿಂದ ಭೇದಿಸುವುದಕ್ಕೆ ಸಾಧ್ಯವಾದ ಎರಡು ದಿವ್ಯ ಕವಚಗಳನ್ನು, ಅಕ್ಷಯ ಬಾಣಗಳುಳ್ಳ ಎರಡು ಬತ್ತಳಿಕೆಗಳನ್ನು, ಚಿನ್ನದ ಹಿಡಿಗಳಿಂದ ಕೂಡಿ ಸೂರ್ಯನಂತೆ ಜ್ವಲಿಸುತ್ತಿರುವ ಎರಡು ಕತ್ತಿಗಳನ್ನು ತೆಗೆದುಕೊಂಡು ಬಾ. ಇವೆಲ್ಲವನ್ನು ನಾನು ಗಂಧಪುಷ್ಪಾದಿಗಳಿಂದ ಪೂಜಿಸಿ ನಮ್ಮ ಕುಲಗುರುವಾದ ವಸಿಷ್ಠನ ಮನೆಯಲ್ಲಿ ಇರಿಸಿರುವೆನು. ನೀನು ಮೊದಲು ನಿನ್ನ ಮಿತ್ರವರ್ಗವನ್ನು ನೋಡಿ ಬಂದು ಆಮೇಲೆ ಆಯುಧಗಳನ್ನು ಬೇಗನೆ ತೆಗೆದುಕೊಂಡು ಬಾ ಎಂದನು. ಇದನ್ನು ಕೇಳಿ ಲಕ್ಷ್ಮಣನು ಬಹಳ ಸಂತೋಷವುಳ್ಳವನಾಗಿ ವನಪ್ರಯಾಣಕ್ಕೆ ನಿಶ್ಚಯಿಸಿಕೊಂಡು ತನ್ನ ಮಿತ್ರರೆಲ್ಲರಿಗೂ ಈ ವಿಷಯವನ್ನು ತಿಳಿಸಿ ಅವರ ಅನುಮತಿಯನ್ನು ಪಡೆದು ಅಲ್ಲಿಂದ ಕುಲಗುರುವಾದ ವಸಿಷ್ಠನ ಮನೆಗೆ ಹೋಗಿ ಅಲ್ಲಿದ್ದ ದಿವ್ಯಾಯುಧಗಳೆಲ್ಲವನ್ನೂ ತಂದನು. ರಾಜಶ್ರೇಷ್ಠನಾದ ರಾಮನಿಂದ ಪೂಜಿಸಲ್ಪಟ್ಟು ಗಂಧ ಪುಷ್ಪಾದಿಗಳಿಂದ ಅಲಂಕೃತವಾದ ಆ ದಿವ್ಯಾಯುಧಗಳೆಲ್ಲವನ್ನು ರಾಮನ ಮುಂದೆಯೇ ಇಟ್ಟನು.
ಇವುಗಳನ್ನು ನೋಡಿ ರಾಮನು ಬಹಳ ಸಂತೋಷಗೊಂಡವನಾಗಿ, ಎಲೆ ವತ್ಸನೆ, ನಾನು ಬೇರೊಂದು ಕಾರ್ಯಕ್ಕಾಗಿ ನಿನ್ನನ್ನೇ ಎದುರು ನೋಡುತ್ತಿದ್ದೆನು. ನೀನು ಸಕಾಲಕ್ಕೆ ಬಂದು ಸೇರಿದೆ. ಇನ್ನು ಮೇಲೆ ವನಪ್ರಯಾಣಕ್ಕೆ ಮೊದಲು ನಾವಿಬ್ಬರೂ ಸೇರಿ ನಡೆಸಬೇಕಾದ ಮುಖ್ಯ ಕಾರ್ಯವೊಂದುಂಟು. ನಮ್ಮಲ್ಲಿ ಇರತಕ್ಕ ವಸ್ತ್ರಾಭರಣಗಳೇ ಮೊದಲಾದ ಧನವೆಲ್ಲವನ್ನು ತಪಸ್ವಿಗಳಾದ ಬ್ರಾಹ್ಮಣರಿಗೆ ದಾನ ಮಾಡಿಬಿಡಬೇಕಾಗಿರುವುದು. ಇಲ್ಲಿ ವಿಶೇಷವಾದ ಗುರುಭಕ್ತಿಯುಳ್ಳ ಅನೇಕರಿರುವರು. ಅವರೆಲ್ಲರಿಗೂ ಮನಸ್ತೃಪ್ತಿಯಾಗುವಂತೆ ವಿಶೇಷವಾಗಿ ದಾನ ಮಾಡುವುದಕ್ಕೆ ಇದೇ ತಕ್ಕ ಸಮಯವು. ಆದುದರಿಂದ ನೀನು ಈಗಲೇ ಹೋಗಿ ವಸಿಷ್ಠ ಪುತ್ರನಾಗಿ ಬ್ರಾಹ್ಮಣ ಶ್ರೇಷ್ಠನೆನಿಸಿಕೊಂಡಿರುವ ಪೂಜ್ಯನಾದ ಸುಯಜ್ಞನನ್ನು ಬೇಗನೆ ಇಲ್ಲಿಗೆ ಕರೆದುಕೊಂಡು ಬಾ. ಆತನನ್ನು ಮತ್ತು ಶಿಷ್ಟರಾದ ಇತರ ಬ್ರಾಹ್ಮಣೋತ್ತಮರೆಲ್ಲರನ್ನೂ ಚೆನ್ನಾಗಿ ಪೂಜಿಸಿ ಆಮೇಲೆ ನಾವು ಕಾಡಿಗೆ ಹೊರಡುವೆವು ಎಂದನು. ಈ ಹಂತದಲ್ಲಿ ಆಧುನಿಕ ಮನೋಭಾವವನ್ನು ಹೊಂದಿರುವ ಈಗಿನ ಕಾಲದ ಕೆಲವರಿಗೆ ಅನುಮಾನ ಬರಬಹುದು. ಎಲ್ಲವೂ ಸಮಾನತೆಯಿಂದ ಇರಬೇಕೆಂದ ಮೇಲೆ ಸ್ವತಃ ಶ್ರೀರಾಮನು ಕೌಸಲ್ಯೆಯ ಅನುಮತಿಯನ್ನೂ ಪಡೆದ ಹಾಗೂ ತನ್ನ ಪತ್ನಿಯಾದ ಸೀತೆಯನ್ನು ಒಪ್ಪಿಸಿ ಕಾಡಿಗೆ ಹೊರಡುವುದಕ್ಕೆ ಸಿದ್ಧವಾಗಿದ್ದ. ಸೀತೆ ಹಠ ಹಿಡಿದ ಮೇಲೆ ಸೀತೆಯನ್ನು ಕರೆದುಕೊಂಡು ಹೊರಟ. ಇದೇ ನಿಯಮವು ಲಕ್ಷ್ಮಣನಿಗೂ ಅನುವಾಗಬೇಕಲ್ಲವೇ? ಏಕೆಂದರೆ ಇಲ್ಲಿ ಶ್ರೀರಾಮನು ಲಕ್ಷ್ಮಣನಿಗೆ ನಿನ್ನ ಮಿತ್ರರಿಗೆ ತಿಳಿಸಿ ಹಾಗೂ ಶಸ್ತ್ರಗಳನ್ನು ತೆಗೆದುಕೊಂಡು ಬಾ ಎಂದಷ್ಟೇ ಹೇಳುತ್ತಾನೆ. ಆದರೆ ಇದಕ್ಕೆ ಕೆಲವೊಂದು ಸಮಾಧಾನ ಪರಿಹಾರಗಳನ್ನು ರಾಮಚರಿತಮಾನಸದಲ್ಲಿ ತುಳಸಿದಾಸರು ಲಕ್ಷ್ಮಣನಿಗೆ ಹೆತ್ತ ತಾಯಿಯ ಅನುಮತಿಯನ್ನು ಪಡೆದು ಬಾ ಎಂದು ಶ್ರೀರಾಮನು ಹೇಳುತ್ತಾನೆಂದು ಹೇಳುತ್ತಾರೆ. ಅವರು ಬರೆದಿರುವ ರಾಮಚರಿತಮಾನಸವು ಸ್ವಲ್ಪ ನಂತರದ ಕಾಲಕ್ಕೆ ಸಂಬಂಧಿಸಿದ್ದು. ಅಲ್ಲಿ ಸುಮಿತ್ರೆಯ ಬಳಿಗೆ ಹೋದಂತಹ ಲಕ್ಷ್ಮಣನಿಗೆ ಅದ್ಭುತವಾದ ಆಶೀರ್ವಾದಕ್ಕೂ ಮುನ್ನ ಪರಾಕ್ರಮಿಯಾಗಿ ಸುಮಿತ್ರೆಯು ಅತ್ಯಂತ ಧೈರ್ಯದಿಂದಲೇ ಯಾವ ರೀತಿಯಿಂದಲೂ ಲಕ್ಷ್ಮಣನನ್ನು ನಿರ್ಬಂಧಿಸದೆ ತನ್ನ ಅಣ್ಣ ಅತ್ತಿಗೆಯರನ್ನು ತಂದೆ ತಾಯಿಯರಂತೆ ಕಂಡು ಸೇವೆ ಮಾಡೆಂದು ಆಶೀರ್ವಾದ ಮಾಡಿ ಕಳುಹಿಸುತ್ತಾಳೆ. ಅಲ್ಲಿ ವಿಸ್ತಾರವಾಗಿ ಅದನ್ನು ತಿಳಿಸುವ ಅವಶ್ಯಕತೆ ಇಲ್ಲವೆಂದು ವಾಲ್ಮೀಕಿಗಳು ಅದನ್ನು ಕೈಬಿಟ್ಟಿರಬಹುದು. ಇನ್ನು ಹೆಂಡತಿಯ ವಿಷಯದಲ್ಲಿ ಲಕ್ಷ್ಮಣನು ಊರ್ಮಿಳೆಯ ಅನುಮತಿಯನ್ನು ಪಡೆಯಲಿಲ್ಲವೇ? ಊರ್ಮಿಳೆಗೂ ಕೂಡ ತನ್ನ ಅಕ್ಕನಾದ ಸೀತೆಯಂತೆಯೇ ಗಂಡನೊಂದಿಗೆ ವನವಾಸಕ್ಕೆ ಹೋಗಬೇಕೆಂದು ಅನಿಸಲಿಲ್ಲವೇ? ನೆನಪಿರಲಿ, ಇಲ್ಲಿ ವನವಾಸಕ್ಕೆ ದಶರಥನು ನಿರ್ಬಂಧಿಸಿದುದು ಶ್ರೀರಾಮನನ್ನು ಮಾತ್ರವೇ, ಉಳಿದವರನ್ನಲ್ಲ. ಶ್ರೀರಾಮನ ಪತ್ನಿಯಾಗಿ ಆತನ ಅರ್ಧಾಂಗಿಯಾಗಿ ತಾನು ಹೋಗುವುದು ಧರ್ಮವೆಂದು ಸೀತೆಯು ಹೇಳುತ್ತಾಳೆ. ರಾಮನಿಗೆ ವಿಧಿಸಿದ ನಿರ್ಬಂಧವು ತನಗೂ ಅನುವಾಗುತ್ತದೆಂದು, ತನಗೂ ಅನ್ವಯಿಸುತ್ತದೆಂದು ಸೀತೆಯು ಹೇಳಿದ್ದರಿಂದ ರಾಮನು ಅದನ್ನು ಒಪ್ಪಿಕೊಳ್ಳುತ್ತಾನೆ. ಆದರೆ ಲಕ್ಷ್ಮಣನ ವಿಷಯದಲ್ಲಿ ಹಾಗಲ್ಲ. ಲಕ್ಷ್ಮಣನು ವನವಾಸಕ್ಕೆ ಹೋಗುತ್ತಿರುವುದು ಭೃತ್ಯನಾಗಿ, ಅಂದರೆ ರಾಮ ಸೀತೆಯರನ್ನು ನೋಡಿಕೊಳ್ಳುವುದಕ್ಕಾಗಿ. ಅದಕ್ಕಾಗಿಯೇ ಸುಮಿತ್ರೆಯು ಆ ಲಕ್ಷ್ಮಣನಿಗೆ ರಾಮ ಸೀತೆಯರನ್ನು ತಂದೆ ನಿನ್ನ ಹೆತ್ತ ತಂದೆ ತಾಯಿಯಂತೆ ಕಾಣು ಎಂದು ಹೇಳಿ ಕಳುಹಿಸುತ್ತಾಳೆ. ಆದರೆ ಊರ್ಮಿಳೆಯ ವಿಷಯ ಬಂದಾಗ ಅವಳು ಒಂದೊಮ್ಮೆ ಲಕ್ಷ್ಮಣನ ಜೊತೆಯಲ್ಲಿ ಹೊರಟಿದ್ದರೆ ಲಕ್ಷ್ಮಣನು ಹೆಂಡತಿಯನ್ನು ನೋಡಿಕೊಳ್ಳುವನು, ಪತಿಯಾಗಿ ಪತಿಧರ್ಮವನ್ನು ಪಾಲಿಸುವುದು, ಭ್ರಾತೃಧರ್ಮವನ್ನು ಪಾಲಿಸುವುದು, ಮೈದುನನ ಧರ್ಮವನ್ನು ಪಾಲಿಸುವುದು, ಈ ಉಭಯ ಸಂಕಟದಲ್ಲಿ ಲಕ್ಷ್ಮಣ ಸಿಕ್ಕಿ ಹಾಕಿಕೊಳ್ಳುತ್ತಿದ್ದ. ಆತ ಮನಃಪೂರ್ತಿಯಾಗಿ ತನ್ನ ಅಣ್ಣ ಅತ್ತಿಗೆಯರ ಸೇವೆ ಮಾಡುವುದು ಸಾಧ್ಯವಾಗುತ್ತಿರಲಿಲ್ಲ. ಯಾವ ರೀತಿ ವೀರಮಾತೆಯಾದ ಸುಮಿತ್ರೆಯು ಲಕ್ಷ್ಮಣನಿಗೆ ನೀನು ಅಣ್ಣ ಅತ್ತಿಗೆಯ ಸೇವೆ ಮಾಡಿಕೊಂಡು ಅವರನ್ನು ಸಂತೋಷದಿಂದ ಇರಿಸಿ ಮತ್ತೆ ಪುನಃ ವನವಾಸ ಮುಗಿಸಿ ಕರೆದುಕೊಂಡು ಬಾ ಎಂದು ಆಶೀರ್ವದಿಸಿ ಕಳುಹಿಸಿದ್ದಳು. ಅದೇ ರೀತಿಯಾಗಿ ಊರ್ಮಿಳೆಯು ಕೂಡ ಈ ಅರಮನೆಯ ಕುರಿತು ನೀವು ಚಿಂತಿಸಬೇಡಿ, ಇಲ್ಲಿ ಇಬ್ಬರು ತಾಯಂದಿರನ್ನು ಇತರ ಎಲ್ಲರನ್ನು ನೋಡಿಕೊಂಡು ನಿಭಾಯಿಸುವುದು ನನ್ನ ಧರ್ಮ. ನೀವು ಹೇಗೆ ಸೇವಾಧರ್ಮದಿಂದ ಅಣ್ಣ ಅತ್ತಿಗೆಯರ ಸೇವೆ ಮಾಡುವಿರೋ ಅದೇ ರೀತಿಯಾದ ಸೇವಾ ಧರ್ಮವನ್ನು ಪತಿಯ ಧರ್ಮವನ್ನೇ ಅನುಸರಿಸಿ ಲಕ್ಷ್ಮಣನು ರಾಮ ಸೀತೆಯರ ಸೇವೆ ಮಾಡಿದಂತೆ ತಾನು ಅತ್ತೆ ಮಾವಂದಿರ ಸೇವೆ ಮಾಡಿಕೊಂಡಿರುತ್ತೇನೆಂದು ಊರ್ಮಿಳೆಯು ಹೇಳಿ ಲಕ್ಷ್ಮಣನಿಗೆ ಯಾವುದೇ ನಿರ್ಬಂಧವಿಲ್ಲದೆ ಆನಂದದಿಂದ ಆತ ಅಣ್ಣ ಅತ್ತಿಗೆಯರ ಸೇವೆ ಮಾಡಲಿಕ್ಕಾಗಿ ಕಳುಹಿಸಿರಬಹುದು. ಇಲ್ಲಿಗೆ 31ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.